ಸರ್ ನೋಡಿ, ಒಂದಾದ ಮೇಲೆ ಒಂದರಂತೆ ವಿವಾದಗಳು ಹುಟ್ಕೊಳ್ತಾನೆ ಇದೆ ಸರ್ಕಾರಕ್ಕೆ. ಯಾವ್ದಾವ್ದಾದ್ರೂ ಒಂದೊಂದು ವಿವಾದವನ್ನ ಮೈ ಮೇಲೆ ಎಳ್ಕೋತಾನೆ ಇದೆ. ಆಮೇಲೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಕಾಂಗ್ರೆಸ್ನ ಒಂದಷ್ಟು ನಾಯಕರುಗಳು ಹಿಂದೇಟನ್ನ ಹಾಕ್ತಾ ಇರ್ತಾರೆ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ಅದವ್ರ ವೈಯಕ್ತಿಕ ಹೇಳಿಕೆ ವಿಚಾರ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್
ಈಗ ನೋಡಿ, ಕನ್ನಡದ ಪೂಜಾರಿ ಅಂತಾನೆ ಹಿರೇಮಗಳೂರು ಕಣ್ಣನವರು ಬಹಳ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತವರು, ಒಬ್ಬ ಅದ್ಭುತವಾದಂತಹ ಸಾಹಿತಿ. ಅದರಲ್ಲೂ ಕೂಡ 50 ವರ್ಷದಿಂದ ಕೋದಂಡರಾಮ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಹಳ ಖ್ಯಾತಿಯನ್ನ ಗಳಿಸಿರುವಂತವರು, ಕನ್ನಡದಲ್ಲೇ ಮಂತ್ರಾಕ್ಷತೆಗಳನ್ನ ಹೇಳೋದ್ರ ಮುಖಾಂತರ.
ಹೌದು
ಈಗ ಅವರಿಗೆ ನೋಟಿಸ್ ಕೊಟ್ಟಿರುವಂತ ವಿಚಾರ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ.
ಹೌದು.
ಮೊದಲಿಗೆ ನಿಮ್ಮ ರಿಯಾಕ್ಷನ್ ಏನ್ ಹೇಳ್ತೀರಾ ವಿಜಯ್ ಪ್ರಸಾದ್ ಸರ್?
ನೋಡಿ, 2023ರಲ್ಲಿ ಕೊಟ್ಟಂತ ಈ ನೋಟಿಸ್ ಇದೆಯಲ್ಲ, ಕಾಂಗ್ರೆಸ್ ಕೊಟ್ಟಂತ ಈ ನೋಟಿಸ್, ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ನೋಟಿಸ್, ಇದು ಕಾಂಗ್ರೆಸ್ ಸರ್ಕಾರದ ದಿವಾಳಿತನ ತೋರಿಸ್ತಾ ಇದೆ.
ಹ್ಮ್
ಇದು ಪ್ರಖ್ಯಾತ ಕನ್ನಡದ ಅರ್ಚಕ ಅಂತಾನೆ ಫೇಮಸ್ ಆಗಿರುವಂಥ ಹಿರೇಮಗಳೂರು ಕಣ್ಣನ್ನವ್ರಿಗೆ ಇದಕ್ಕೆ ಇದ್ದಂಥ ಈ ದಿವಾಳಿತನ ತೋರಿಸ್ತಾ ಇದಾರಲ್ಲ ಈ ಕಾಂಗ್ರೆಸ್ ಸರ್ಕಾರ, ಇದು ಸರ್ಕಾರದ ಸ್ಥಿತಿ ಯಾವ ಥರ ಇದೆ ಅಂತ ತೋರಿಸ್ತಾ ಇದೆ ಇವತ್ತಿಂದ. ಒಂದು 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 ಕಡೆ ಈ ದಿವಾಳಿತನ ಆಯಿತು ಅಂತಂದ್ರೆ, ಇನ್ನೊಂದು ಸರ್ಕಾರದ ಅಸಮರ್ಥತೆ ಅಂತ ಇದೆಯಲ್ಲ, ಇದು ಎಷ್ಟು ತಾಂಡವ ಆಡ್ತಾ ಇದೆ ಅಂತ ಕರ್ನಾಟಕದಲ್ಲಿ ಇದು ಜನರು ಹೇಳ್ಬೇಕಾಗಿಲ್ಲ, ಸರ್ಕಾರ ತಾವೇನೆ ಈ ನೋಟಿಸ್ ಕೊಡೋ ಮುಖಾಂತರ ಅವರಾಗೆ ಜಗಜ್ಜಾಹೀರಾಗಿದೆ ಇವತ್ತಿನ ದಿವಸ. ಈ ತರದ ಸರ್ಕಾರ ಒಂದು ದಟ್ಟ ದರಿದ್ರ ಸರ್ಕಾರ ಅಂತ ಇದಾಗೆ ಪ್ರೂವ್ ಮಾಡ್ಕೊಂಡಿದ್ದಾರೆ ಇವತ್ತಿನ ದಿವಸ.
ಹ್ಮ್
ಬರೀ ಈ ಇದಕ್ಕಲ್ಲ, ಈ ರಾಜ್ಯಕ್ಕೇನೆ ಈ ಸರ್ಕಾರ ಬಂದಾದ್ಮೇಲೆ ಯಾವ ತರ ದರಿದ್ರ ಹೊಡ್ಕೊಂಡಿದೆ ಅಂತಂದ್ರೆ, ಒಂದ್ ಕಡೆ ಬರಗಾಲ ಆಯ್ತಾ, ಈ ಬರಗಾಲಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ, ಮಾಡಿದ್ರು ಇದಕ್ಕೆ ರಾಕ್ಷಸನ ಹೊಟ್ಟೆಗೆ ಅರ್ಕಾಸನ ಮಜ್ಜಿಗೆ ಅಂತ ಈ ಒಂದು 105 ಕೋಟಿ ಅಂತ ಇದು ಮಾಡ್ತಾರೆ. ಅದ್ರ ಜೊತೆಗೇನೆ ಕೊಟ್ಟಂತ ತಸ್ತಿಕನ್ನ ಇವರು ವಾಪಸ್ ಕೇಳ್ತಾ ಇದಾರಲ್ಲ ಈ ಸರ್ಕಾರ, ಇನ್ ಯಾವ ಮಟ್ಟಕ್ಕೆ ಇವರು ಈ ಹಿಂದೂ ದ್ವೇಷಗಳ ಆಗ್ತಾ ಇದ್ದಾರೆ ಅನ್ನೋದು ಒಂಥರ ಜಗಜ್ಜಾಹೀರ ಆಗಿದೆ.
ಹ್ಮ್
ಇನ್ನೊಂದ್ ಕಡೆ ಇಷ್ಟು ದಿವಸ 70 ವರ್ಷದಿಂದ 1999ರಿಂದ ಈ ರಾಮ ಭಕ್ತರಿಂದ ಒಂಥರ ನಿಂದನೆ ಮಾಡ್ತಾ ಇದ್ರು ಆಯ್ತಾ, ನಿನ್ನೆಗೆ ಅದು ಮುಗ್ದಿದೆ.
ಹ್ಮ್
ಬಟ್ ಇವತ್ತು ಇದರ ಏನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು, ಈ ರಾಮನ ವಿಗ್ರಹ ಪೂಜೆ ಮಾಡುವಂತ ಅರ್ಚಕರನ್ನೇ ಇವಾಗ ನಿಂದನೆ ಮಾಡುವಂತ ಸ್ಥಿತಿಗೆ ತಂದಿಟ್ಬಿಟ್ಟಿದಾರಲ್ಲ ಈ ಸರ್ಕಾರ.
ಹ್ಮ್
ಇನ್ ಯಾವ ತರ ಸೀಮೆ, ಯಾವ ತರ ಮನಸ್ಥಿತಿ ಇಟ್ಕೊಂಡಿರೋ ಸರ್ಕಾರ ಅಂತ ಇದ್ರಲ್ಲೇ ಗೊತ್ತಾಗತ್ತೆ. ಇದು ಒಂಥರ ಈ ಹಿಂದೂಗಳ ಮೇಲೆ ಈ ದ್ವೇಷ ಕಾಡ್ತಾ ಇರ್ತಲ್ಲ, ಆ ಜ್ವಾಲಾಮುಖಿ ತರ ಅವ್ರದ್ದು ದ್ವೇಷ ಉಕ್ಕು ಉಕ್ಕು ಬರ್ತಾ ಇದೆ ದಿನೇ ದಿನೇ.
ಹ್ಮ್
ಒಂದಲ್ಲ ಒಂದು ರೀತಿಯಿಂದ ಇವರು ನಿಂದನೆ ಮಾಡೋದನ್ನೇ ಒಂದು ಕಾಯಕ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು.
ಹೌದು,
ಯಾವ ಸೀಮೆ ಸರ್ಕಾರ ಇದು? ಇದಕ್ಕೆ ಯಾರು ಉತ್ತರ ಕೊಡ್ಬೇಕಿದು? ಇದು ಸರ್ಕಾರ ಉತ್ತರ ಕೊಡುತ್ತೆ. ಇವತ್ತೇ ಸರ್ಕಾರ ಏನೋ ಕೈ ತೊಳ್ಕೊಂಡ್ಬಿಡ್ತಾ ಇದೆ, ನಮಗೂ ಇವ್ರಿಗೂ ಏನೋ ಸಂಬಂಧ ಇಲ್ಲ ಅಂತ.
ಅಲ್ಲ ಹೇಳಿದ್ರಲ್ಲ ಮುಜರಾಯಿ ಇಲಾಖೆ.